I B P ಎಸ್ನಲ್ಲಿ ಖಾಲಿ ಇರುವಂತಹ ಕ್ಲರ್ಕ್ ಹುದ್ದೆಗಳನ್ನು ಕರೆದಿರ್ತಾರೆ. ಸ್ನೇಹಿತರೆ, ನೋಡ್ಬೋದು, ಕ್ಲರ್ಕ್ ಹುದ್ದೆಗಳಿಗೆ ಅಧಿಸೂಚನೆ ಆಗೈತಿ. ಇದಕ್ಕಿಂತ ಮೊದಲು ಆರು ಅಥವಾ ಏಳು ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿ ತಿಳಿಸೀನಿ. ಇದು ಶಾರ್ಟ್ ನೋಟಿಸ್ ಇತ್ತು. ಆ ಶಾರ್ಟ್ ನೋಟಿಸ್ ಒಳಗೆ ಎಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ ಎಂಬುದು ಮಾತ್ರ ಇತ್ತು. ಇದರ ಫುಲ್ ಡೀಟೇಲ್ ನೋಟಿಫಿಕೇಶನ್ ಇರ್ತೈತಿ. ಈ ಡೀಟೇಲ್ ನೋಟಿಫಿಕೇಶನ್ ಒಳಗೆ ಇದಕ್ಕೆ ಅಪ್ಲಿಕೇಶನ್ ಹಾಕಾಕ ಯಾವ ರೀತಿಯಾಗಿ ವಿದ್ಯಾರ್ಹತೆಯನ್ನು ಹೊಂದಿದವರು ಇದಕ್ಕೆ ಅಪ್ಲಿಕೇಶನ್ ಹಾಕಬೇಕು ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತೈತಿ, ಎಲ್ಲವೂ ಈ ವಿಡಿಯೋದಲ್ಲಿ ಇರ್ತೈತಿ ಸ್ನೇಹಿತರೆ. ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡುತ್ತೆ ಬರ್ರಿ. ಯಾಕಂದ್ರೆ ನಿಮ್ಮ ಡೈಲಿ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ ಸ್ನೇಹಿತರೆ. ಮತ್ತು ಅರ್ಜಿಗಳು ನೋಡ್ತಾ ಹೋದಾದ್ರೆ ಇಲ್ಲಿ ನೋಡ್ಬೋದು, ಒಂದು ಆಗಸ್ಟ್ ಅಂದರೆ ಇವತ್ತು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಅರ್ಜಿನ ಹಾಕಕ್ಕೆ ಕೊನೆಯ ದಿನಾಂಕ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಪ್ಪತ್ತೊಂದು ಆಗಸ್ಟ್ ಇದು ಅರ್ಜಿಯನ್ನು ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ ನಿಮಗೆ. ಮತ್ತು ಅರ್ಜಿಯನ್ನು ಹಾಕಕ್ಕೆ ಭಾಳ ದಿನ ಟೈಮಿಂಗ್ ಕೊಟ್ಟಿರೋದಿಲ್ಲ, ಕೇವಲ ಇಪ್ಪತ್ತು ದಿನ ಅಷ್ಟೇ ಟೈಮಿಂಗ್ ಇರ್ತೈತಿ. ಇಷ್ಟರೊಳಗೆ ನೀವು ಇದಕ್ಕೆ ಅರ್ಜಿ ಹಾಕಬೇಕಾಗೈತಿ. ಮತ್ತು ಅರ್ಜಿಯನ್ನು ಹಾಕಕ್ಕೆ ಅವ್ರ ಅಫಿಷಿಯಲ್ ವೆಬ್ಸೈಟ್ ನೋಡ್ಬೋದು ಇಲ್ಲಿ. ಇದು ಅವ್ರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಹಾಕಬೇಕಾಕೈತಿ ಸ್ನೇಹಿತರೆ. ಮತ್ತು ಈ ವೆಬ್ಸೈಟ್ ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ. ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಮತ್ತು ನಮ್ಮ ಟೆಲಿಗ್ರಾಮ್ ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗ್ರಿ. ಅದರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತನು, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಯಾಕಂದರೆ ಅದ್ರ ಪ್ರತಿಯೊಂದು ಇನ್ಫಾರ್ಮೇಷನ್ನ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ನೀಡ್ತಾ ಇರ್ತಾನೆ. ಮತ್ತು ಇದ್ರ ಅಪ್ಲೈ ಲಿಂಕು ಕೂಡ ಅಲ್ಲಿಗೆ ಸಿಗ್ತೈತಿ. ಇದ್ರ ಜೊತೆಗೆ ಈ ಪಿ ಡಿ ಎಫ್ನೂ ಇರ್ತೈತಿ, ಅಲ್ಲಿ ನೀವು ನೋಡ್ಕೋಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳ ಪ್ರಾರಂಭ ಆಕ್ಕವು. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ, ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ ಸ್ನೇಹಿತರೆ. ಮತ್ತು ಪೇಮೆಂಟ್ ಮಾಡೋಕ್ಕೆ ಲಾಸ್ಟ್ ಡೇಟ್ ನೋಡ್ಬೋದು ಇಲ್ಲಿ. ಇದು ಸೇಮ್ ಅದೇ ರೀತಿಯಾಗಿ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಇದು ಪೇಮೆಂಟ್ ಮಾಡೋಕೆ ಲಾಸ್ಟ್ ಡೇಟ್ ಇದಿರ್ತೈತಿ. ಮತ್ತು ಇಲ್ಲಿ ನೋಡ್ಬೋದು ಇಲ್ಲಿ, edit window for candidates to modify correction window ನೋಡ್ಬೋದು ಇಲ್ಲಿ. ಅಪ್ಲಿಕೇಶನ್ ಈಗ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅಪ್ಲಿಕೇಶನ್ ಡೇಟ್ ಎಂಡ್ ಆತಂದ್ರೆ, ಇದು ಎಂಡ್ ಆದಮೇಲೆ ನಿಮ್ಗೆ ಅವರ ಅಫಿಷಿಯಲ್ ವೆಬ್ಸೈಟ್ ಇಲ್ಲಿ ನೋಡ್ಬೋದು ಇಲ್ಲಿ, I B P ಎಸ್ನಲ್ಲಿ ಪ್ರಕಟಣೆಯನ್ನು ಮಾಡ್ತಂತ ಕೊಟ್ಟಿರ್ತಾರೆ. ಮತ್ತು ಕರೆಕ್ಷನ್ ವಿಂಡೋ ಏನಾದರೂ ಅಪ್ಡೇಟ್ ಆತಂದ್ರೆ ಅದನ್ನ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ನೀವು ಏನಾದರೂ ಈಗ ಅಪ್ಲಿಕೇಶನ್ ಹಾಕೊಂಬಂದು ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ನೀವು ಕರೆಕ್ಷನ್ ಮಾಡ್ಕೋಬೋದು. ಅದಕ್ಕೆ ಅದಕ್ಕೆ ಅದಕ್ಕಿಂತ ಮೊದಲು ನೀವು ಈಗ ಅಪ್ಲಿಕೇಶನ್ ಹಾಕೊಂಬಂದ ಕರೆಕ್ಟಾಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಇಲ್ಲಿ ನೋಡ್ಬೋದು ಇಲ್ಲಿ. ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಇದಕ್ಕೆ ಫೋರ್ ಸ್ಟೇಜ್ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ. ಒಂದನೇದ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಇರ್ತೈತಿ, ಮತ್ತು ಎರಡನೇದ ಮೇನ್ ಎಕ್ಸಾಮಿನೇಷನ್ ಇರ್ತೈತಿ, ಮೂರನೇದ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತೈತಿ, ಮತ್ತು ನಾಲ್ಕನೇದ ಮೆಡಿಕಲ್ ಟೆಸ್ಟ್. ಈ ರೀತಿಯಾಗಿ ನಿಮ್ಗೆ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ. ಮತ್ತು ಪ್ರಿಲಿಮಿನರಿ ಎಕ್ಸಾಮಿನೇಷನ್ ನೋಡ್ಬೋದು ಇಲ್ಲಿ, ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ನಿಮ್ಗೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾರೆ. ಮತ್ತು ರಿಸಲ್ಟ್ ನೋಡ್ಬೋದು ಇಲ್ಲಿ, ನವೆಂಬರ್ ಒಳಗೆ ಅದರ ಎಕ್ಸಾಮಿನೇಷನ್ದ ರಿಸಲ್ಟ್ ಬಿಡ್ತಾರೆ. ಮತ್ತು ಅದೇ ರೀತಿಯಾಗಿ ಮೇನ್ ಎಕ್ಸಾಮಿನೇಷನ್ ನೋಡ್ಬೋದು ಇಲ್ಲಿ, ಕಾಲ್ ಲೆಟರ್ ನೀವು ನವೆಂಬರ್ ಒಳಗೆ ಡೌನ್ಲೋಡ್ ಮಾಡ್ಕೋಬೋದು. ಮತ್ತು ಆನ್ಲೈನ್ ಎಕ್ಸಾಮಿನೇಷನ್ ಮೇನ್ ಎಕ್ಸಾಮಿನೇಷನ್ದ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಅದರದ ಮೇನ್ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾರೆ. ಈ ರೀತಿಯಾಗಿ ಇರ್ತೈತಿ ಸ್ನೇಹಿತರೆ. ಮತ್ತು ನೋಟಿಫಿಕೇಶನ್ ಹಲವಾರು ಬ್ಯಾಂಕ್ಗಳು ಕೂಡಿಕೊಂಡು ಇದನ್ನು ಇಲ್ಲಿ ನೋಡ್ಬೋದು. ಇಲ್ಲಿ ಪಾರ್ಟಿಪಿ ಪಾರ್ಟಿಸಿಪೇಟಿಂಗ್ ಬ್ಯಾಂಕ್ಸ್, ಹಲವಾರು ಬ್ಯಾಂಕ್ಗಳು ಕೂಡಿಕೊಂಡು ಈ ನೋಟಿಫಿಕೇಶನ್ ಮಾಡಿರೋದ. ಒಂದೇ ಬ್ಯಾಂಕ್ ಅಂತ ಇಲ್ಲ, ಇದ್ರ ಜೊತೆಗೆ ಹಲವಾರು ಬ್ಯಾಂಕ್ಗಳು ಇರ್ತಾವೆ. ಆ ಬ್ಯಾಂಕ್ಗಳು ಯಾವ್ದು ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಒಂದನೇದ ಬ್ಯಾಂಕ್ ಆಫ್ ಬರೋಡಾ. ಇಲ್ಲಿ ನೋಡ್ಬೋದು, ಇಲ್ಲಿ ಇವು ಬ್ಯಾಂಕ್ಗಳು ಕೂಡಿಕೊಂಡಿರ್ತಾವೆ. ಇದ್ರ ಜೊತೆಗೆ ಒಂದನೇದ ಬ್ಯಾಂಕ್ ಆಫ್ ಬರೋಡಾ, ಮತ್ತು ಎರಡನೇದ ಬ್ಯಾಂಕ್ ಆಫ್ ಇಂಡಿಯಾ, ಮೂರನೇದ ಬ್ಯಾಂಕ್ ಆಫ್ ಮಹಾರಾಷ್ಟ್ರ, ನಾಲ್ಕನೇದು ನೋಡ್ಬೋದು ಇಲ್ಲಿ Canara Bank, Central Bank of India, Indian Bank, Indian Overseas Bank, Punjab National Bank, Punjab and Sind Bank, U C O Bank, Union Bank of India. ಇಷ್ಟು ಬ್ಯಾಂಕ್ಗಳು ಕೂಡಿಕೊಂಡು ಇದನ್ನು ನೋಟಿಫಿಕೇಶನ್ ಮಾಡಿರ್ತೈತಿ. ಮತ್ತು ನೀವು ಕೇಳ್ಬೋದು ಈಗ ಇದು ಪ್ರೈವೇಟು ಅಥವಾ ಟೆಂಪ್ರರಿ ಅಥವಾ ಪರ್ಮನೆಂಟ್ ಅಥವಾ ಹುದ್ದೆಗಳನ್ನು ಅಂತ ನೀವು ಕೇಳ್ತಾ ಇದ್ರಿ ಅಂದ್ರೆ ಇಲ್ಲಿ ನೋಡ್ಬೋದು, ಇದು ಇದು ಒಂದನೇದ ಪರ್ಮನೆಂಟ್ ಹುದ್ದೆಗಳಾಗಿರ್ತೈತಿ. ಯಾಕಂದ್ರೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತೈತಿ ಮತ್ತು ಹಲವಾರು ಬ್ಯಾಂಕ್ಗಳು ಕೂಡಿಕೊಂಡು ಈ ನೋಟಿಫಿಕೇಶನ್ ಮಾಡಿರ್ತಾರೆ. ಇದು ಒಂದನೇದು ಪರ್ಮನೆಂಟ್ ಹುದ್ದೆಗಳಾಗಿರ್ತೈತಿ, ಯಾವುದೇ ರೀತಿಯಾಗಿ ನಿಮ್ಗೆ ಟೆಂಪ್ರರಿ ಹುದ್ದೆ ಆಗಿರುವುದಿಲ್ಲ. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಯಾಲ್ರಿ ಪೇ ಸ್ಕೇಲ್ ನೋಡ್ತಾ ಹೋಗೋದಾದ್ರೆ ನಿಮ್ಮ ಮಂತ್ಲಿ ಎಷ್ಟು ಸ್ಯಾಲ್ರಿ ಇರ್ಬೋದಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಕಸ್ಟಮರ್ ಸರ್ವಿಸ್ ಮೇಲೆ ಡಿಪೆಂಡ್ ಆಕತಿ. ಒಂದೇದು ನೋಡ್ಬೋದು, ಇಲ್ಲಿ ಇಪ್ಪತ್ನಾಲ್ಕು ಸಾವಿರದ ಐವತ್ತು ರೂಪಾಯಿಂದ ನಿಮ್ಗೆ ಸ್ಯಾಲ್ರಿ ಸ್ಟಾರ್ಟ್ ಆಕತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಇಪ್ಪತ್ನಾಲ್ಕು ಸಾವಿರದ ಐವತ್ತು ರೂಪಾಯಿಂದ ನಿಮ್ಗೆ ಸ್ಯಾಲ್ರಿ ಸ್ಟಾರ್ಟ್ ಆಕತಿ. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲಿ ಅರವತ್ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿವರೆಗೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಮೇಲೆ ನಿಮ್ಗೆ ಸ್ಯಾಲ್ರಿ ಸಿಗ್ತಾ ಹೋಗ್ತೈತಿ. ಏನು ಹಾಕಕ್ಕೆ ಏಜ್ ಲಿಮಿಟ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಮಿನಿಮಮ್ ಇದಕ್ಕೆ ಇಪ್ಪತ್ತು ವರ್ಷ ವಯಸ್ಸನ್ನು ಹೊಂದಿರಬೇಕು. ಇಲ್ಲಿ ನೋಡ್ಬೋದು, ಮಿನಿಮಮ್ ಇದಕ್ಕೆ ಯಾರು ಅಪ್ಲಿಕೇಶನ್ ಹಾಕ್ತಿರಲ್ಲ ನೀವು ಇಪ್ಪತ್ತು ವರ್ಷ ಹೊಂದಿರಲೇಬೇಕು. ಮತ್ತು ಮ್ಯಾಕ್ಸಿಮಮ್ ನೋಡ್ತಾ ಹೋಗೋದಾದರೆ ಮ್ಯಾಕ್ಸಿಮಮ್ ಇಪ್ಪತ್ತೆಂಟು ವರ್ಷ ಈ ರೀತಿಯಾಗಿ ಇರ್ತೈತಿ. ಇದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ ಐದು ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಒ ಬಿ ಸಿ ಅವರಿಗೆ ಮೂರು ವರ್ಷ ವಯಸ್ಸಿನ ಸಡಲಿಕೆ ಇರ್ತೈತಿ. ಮತ್ತು ಪರ್ಸನ್ ವಿತ್ ಬೆಂಚ್ ಮಾರ್ಕ್ ಡಿಸಬಿಲಿಟಿದವರಿಗೆ ಹತ್ತು ವರ್ಷ ಇರ್ತೈತಿ. ಎಕ್ಸ್ ಸರ್ವಿಸ್ ಮನ್ದವ್ರಿಗೆ ಮೂರು ವರ್ಷ. ಈ ರೀತಿಯಾಗಿ ನಿಮ್ಗೆ ವಯಸ್ಸಿನ ಸಡಲಿಕೆ ಕೂಡ ಇರ್ತೈತಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಎಕ್ಸಾಮಿನೇಷನ್ ಸಿಲೆಬಸ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಒಂದನೇದ ಇಂಗ್ಲೀಷ್ ಲ್ಯಾಂಗ್ವೇಜ್, ಇದು ಇಂಗ್ಲೀಷ್ ಒಳಗೆ ಇರ್ತೈತಿ. ಇಲ್ಲಿ ನೋಡ್ಬೋದು, ನಂಬರ್ ಆಫ್ ಕ್ವಶನ್ಸ್ ಮೂವತ್ತು ಕ್ವಶನ್ ಇರ್ತಾವೆ. ಇದಕ್ಕೆ ನೋಡ್ಬೋದು, ಇಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಮೂವತ್ತು ಮಾರ್ಕ್ಸ್ ಇರ್ತೈತಿ. ಅಂದ್ರೆ ಇದಕ್ಕೆ ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಈ ರೀತಿಯಾಗಿ ಇರ್ತೈತಿ. ಮತ್ತು ಇಪ್ಪತ್ತು ನಿಮಿಷ ನಿಮ್ಗೆ ಟೈಮಿಂಗ್ ಇರ್ತೈತಿ. ಮತ್ತು ಎರಡನೇದು ನೋಡ್ಬೋದು, ಇಲ್ಲಿ ನ್ಯೂಮ್ಯಾರಿಕಲ್ ಆಪ್ಟಿಟ್ಯೂಡ್, ಇದರಲ್ಲಿ ಕೂಡ ಮೂವತ್ತೈದು ಕ್ವಶನ್ ಇದ್ದಿರ್ತಾವೆ ಸ್ನೇಹಿತರೆ. ಮತ್ತು ಇದಕ್ಕೂ ಕೂಡ ಮೂವತ್ತೈದು ಮಾರ್ಕ್ಸ, ಇದಕ್ಕೆ ಇಪ್ಪತ್ತು ನಿಮಿಷ ಟೈಮಿಂಗ್ ಕೊಟ್ಟಿರ್ತಾರೆ. ಮತ್ತು ಮೂರನೇ ನೋಡ್ಬೋದು, ಇಲ್ಲಿ ರೀಸನಿಂಗ್ ಎಬಿಲಿಟಿ, ಇದರಲ್ಲಿ ಕೂಡ ಮೂವತ್ತೈದು ಮಾರ್ಕ್ಸ, ಸಾರಿ ಮೂವತ್ತೈದು ಕ್ವಶನ್ ಮೂವತ್ತೈದು ಮಾರ್ಕ್ಸ, ಇದಕ್ಕೂ ಇಪ್ಪತ್ತು ನಿಮಿಷ ಟೈಮಿಂಗ್ ಇರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಟೋಟಲ್ ಆಗಿ ನೂರು ಕ್ವಶನ್ ಇರ್ತಾವೆ, ನೂರು ಮಾರ್ಕ್ಸ್ ಇರ್ತೈತಿ. ಟೈಮಿಂಗ್ ನೋಡ್ತಾ ಹೋಗೋದಾದ್ರೆ ಟೈಮಿಂಗ್ ನಿಮ್ಗೆ ಅರವತ್ತು ನಿಮಿಷ, ಅಂದ್ರೆ ಒಂದು ಅವರ್ ನಿಮ್ಗೆ ಟೈಮಿಂಗ್ ಇರ್ತೈತಿ. ಇದು ಯಾವುದು ಎಕ್ಸಾಂಪಲ್ ಅಂತಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಪ್ರಿಲಿಮಿನರಿ ಇದು ಎಕ್ಸಾಮಿನೇಷನ್ದ. ಮೇನ್ ಎಕ್ಸಾಮಿನೇಷನ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಮೇನ್ ಎಕ್ಸಾಮಿನೇಷನ್ದ ಜನರಲ್ ಅಥವಾ ಫೈನಾನ್ಷಿಯಲ್ ಅವೇರ್ನೆಸ್, ಇದರಲ್ಲಿ ಕೂಡ ನಲ್ವತ್ತೈದು ಕ್ವಶನ್ ಇದ್ದಿರ್ತಾವೆ, ಸಾರಿ ನಲ್ವತ್ತು ಕ್ವಶನ್ ಇದ್ದಿರ್ತಾವೆ, ಐವತ್ತು ಮಾರ್ಕ್ಸ. ಮತ್ತು ಜನರಲ್ ಇಂಗ್ಲೀಷ್ ಇಲ್ಲಿ ನೋಡ್ಬೋದು, ನಲ್ವತ್ತು ಕ್ವಶನ್ ನಲ್ವತ್ತು ಮಾರ್ಕ್ಸ. ಮತ್ತು ರೀಸನಿಂಗ್ ಎಬಿಲಿಟಿ ಇದರಲ್ಲಿ ಕೂಡ ನಲ್ವತ್ತು ಕ್ವಶನ್ ಅರವತ್ತು ಮಾರ್ಕ್ಸ.
ಮತ್ತು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಇದರಲ್ಲಿ ಕೂಡ ಮೂವತ್ತೈದು ಕ್ವಶನ್, ಐವತ್ತು ಮಾರ್ಕ್ಸ ಈ ರೀತಿಯಾಗಿರ್ತೈತಿ. ಟೈಮಿಂಗ್ ನೀವು ನೋಡ್ಕೋಬೋದು. ಇದಕ್ಕೆ ನೋಡ್ತಾ ಹೋದಾದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಟೈಮಿಂಗ್ ಇರ್ತೈತಿ, ಒಂದು ನೂರ ಇಪ್ಪತ್ತು ನಿಮಿಷ ನಿಮ್ಗೆ ಟೈಮಿಂಗ್ ಇರ್ತೈತಿ. ಮತ್ತು ಇದಕ್ಕೆ zero point two five negative marking ಕೂಡ ಇರ್ತೈತಿ ಮೇನ್ ಎಕ್ಸಾಮಿನೇಷನ್ದಕ್ಕೆ. ಅದಕ್ಕೆ ಒಂದನೇದು ಪ್ರಿಲಿಮಿನರಿ ಎಕ್ಸಾಮಿನೇಷನ್ದಕ್ಕೆ ಯಾವುದೇ ರೀತಿಯಾಗಿ ನೆಗೆಟಿವ್ ಮಾರ್ಕಿಂಗ್ ಇರಂಗಿಲ್ಲ. ಇದು ಮೇನ್ ಎಕ್ಸಾಮಿನೇಷನ್ಗೆ zero point two five negative marking ಇರ್ತೈತಿ. ಮತ್ತು ಯಾವ ಸ್ಟೇಟ್ದವ್ರಿಗೆ ಯಾವ್ಯಾವ ಲ್ಯಾಂಗ್ವೇಜ್ ಒಳಗೆ ಇರ್ತೈತಿ ಅಂತ ನೋಡ್ತಾ ಹೋದರೆ ಇಲ್ಲಿ ನೋಡ್ಬೋದು, ಎಕ್ಸಾಮಿನೇಷನ್ದ ಇದು ನಮ್ಮ ಕರ್ನಾಟಕದವ್ರಿಗೆ ಯಾವ ಮೀಡಿಯಮ್ ಅಂತ ನೋಡ್ಬೋದು. ಇಲ್ಲಿ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಹದಿನಾರು ಕೊಟ್ಟಿರ್ತಾರೆ. ಕರ್ನಾಟಕದವ್ರಿಗೆ ಇಂಗ್ಲೀಷ್ ಒಳಗೂ ನೀವು ಅಟೆಂಡ್ ಮಾಡ್ಬೋದು, ಹಿಂದಿ ಒಳಗೆ ಅಟೆಂಡ್ ಮಾಡ್ಬೋದು, ಕನ್ನಡ ಆ್ಯಂಡ್ ಕೊಂಕಣಿ ಈ ರೀತಿ ನಿಮಗೆ ಎಕ್ಸಾಮಿನೇಷನ್ ಇರ್ತೈತಿ. ನೀವು ಕನ್ನಡ ಒಳಗೆ, ನಮ್ಮ ಕರ್ನಾಟಕದವ್ರು ಕನ್ನಡ ಒಳಗೆ ನೀವು ಅಟೆಂಡ್ ಮಾಡ್ಬೋದು ಮತ್ತು ಇಂಗ್ಲೀಷ್ ಒಳಗೂ ಕೂಡ ಅಟೆಂಡ್ ಮಾಡ್ಬೋದು ಸ್ನೇಹಿತರೆ. ಮತ್ತು ಇದರ ಡೈರೆಕ್ಟ್ ಅಪ್ಲೈ ಲಿಂಕ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಇದ್ದಿರ್ತೈತಿ ನೋಡ್ರಿ. ನಿಮ್ದು ಏನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದಕ್ಕೆ ಅರ್ಜಿ ಹಾಕೋರಿ. ಮತ್ತು ಕ್ವಾಲಿಫಿಕೇಷನ್ ನೋಡ್ತಾ ಹೋದಾದ್ರೆ ಯಾವ ರೀತಿಯಾಗಿ ವಿದ್ಯಾರ್ಥಿ ಇದ್ದವರು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು ಅಂತ ನೋಡ್ಬೋದು ಸ್ನೇಹಿತರೆ. ಯಾರ್ದೆಲ್ಲ ಡಿಗ್ರಿ ಕಂಪ್ಲೀಟ್ ಆಗಿರ್ತೈತಿ, ಗ್ರ್ಯಾಜುಯೇಟ್ ಯಾರು ಕಂಪ್ಲೀಟ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ಮತ್ತು ಅರ್ಜಿನ ಹಾಕಕ್ಕೆ ಅಪ್ಲಿಕೇಶನ್ ಚಾರ್ಜಸ್ ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಅರ್ಜಿನ ಹಾಕಕ್ಕೆ ಚಾರ್ಜಸ್ ನೋಡ್ಬೋದು. ಇಲ್ಲಿ ಒಂದು ನೂರ ಎಪ್ಪತ್ತೈದು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಇದು S C, S T, P W D, S M, D S M ಈ ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ ಒಂದು ನೂರ ಎಪ್ಪತ್ತೈದು ರೂಪಾಯಿ ನಿಮ್ಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು ಉಳಿದಂಥ ಅಭ್ಯರ್ಥಿಗಳಿಗೆ ನಿಮ್ಗೆ ಎಂಟುನೂರ ಐವತ್ತು ರೂಪಾಯಿ ನಿಮಗೆ ಚಾರ್ಜಸ್ ಇರ್ತೈತಿ. ಇದ್ರ ಜೊತೆಗೆ plus including G S T ಕೂಡ ಇನ್ಕ್ಲೂಡ್ ಆಗಿರ್ತೈತಿ. ನೀವು ಇದನ್ನು ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಯಾವುದಾದ್ರೂ ಒಂದು ಉಪಯೋಗ ಮಾಡ್ಕೊಂಡು ಇದು ಅಪ್ಲಿಕೇಶನ್ ಚಾರ್ಜಸ್ ಪೇ ಮಾಡಬೇಕಾಕತಿ.